ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರರೇ, ದೇವಭಕ್ತರೇ, ಹಿರಿಯರೇ, ನಿಮ್ಮೆಲ್ಲರನ್ನ ನಮ್ಮನ್ನು ಪ್ರೀತಿ ಮಾಡಿ ಮತ್ತೊಂದು ದಿನವನ್ನು ವರದಾನವಾಗಿ ಆಶೀರ್ವಾದವಾಗಿ ಕೊಟ್ಟಿದ್ದಕ್ಕಾಗಿ ಆತನ ಕೃಪೆ ಕರುಣೆ ದಯೆಗಳು ಈ ದಿನವೂ ನಮ್ಮ ಸಂಗಡ ಇರುತ್ತದೆಂದು ನಂಬಿ ಪ್ರಾರ್ಥನೆ ಮಾಡುವುದಕ್ಕೂ ವಾಕ್ಯ ಧ್ಯಾನಿಸುವುದಕ್ಕೂ ಬಂದಿರುವಂಥ ನಿಮ್ಮನ್ನು ಕರ್ತನು ಹೇರಳವಾಗಿ ಅನುಗ್ರಹಿಸಲಿ. ನೀವು ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ದೇವರ ವಾಕ್ಯದ ಕಡೆಗೆ ಹೋಗೋಣ. ಪ್ರಿಯ ದೇವಜನರೇ, ನೀವು ವಿದ್ಯಾರ್ಥಿಗಳಾಗಿರಬಹುದು, ಇಲ್ಲವೇ ಉದ್ಯೋಗಿಗಳಾಗಿರಬಹುದು, ಇಲ್ಲವೇ ಕುಟುಂಬವನ್ನು ನಡೆಸುವಂಥ ನಾಯಕರಾಗಿರಬಹುದು, ಸೇವಕರಾಗಿರಬಹುದು. ಆದರೆ ದೇವರು ಈ ದಿನ ನಮಗೆ ತಿಳಿಯಪಡಿಸುವುದೇನೆಂದರೆ, ನೀವು ಸೋಲಿನ ಅಂಚಿನಲ್ಲಿದ್ದರೂ, ಸೋತು ಹೋಗುವ ಪರಿಸ್ಥಿತಿಯಲ್ಲಿದ್ದರೂ, ನಿಮಗೆ ಕಷ್ಟಕರವಾದ ಸ್ಥಿತಿಯಲ್ಲಿದ್ದರೂ ದೇವರು ಹೇಳುವಂಥದ್ದು ಒಂದೇ ಒಂದೇ, ಇನ್ನೊಂದು ಸಾರಿ ಪ್ರಯತ್ನಿಸು ಎಂಬುದಾಗಿ. ಯಾಕೆಂದರೆ ಪ್ರಾರ್ಥನೆ ಮಾತ್ರ ಸಾಲದು, ಕಾರ್ಯವೂ ಬೇಕು. ಕನಸು ಮಾತ್ರ ಸಾಲದು, ಪ್ರಯತ್ನವೂ ಬೇಕು. ನಂಬಿಕೆ ಮಾತ್ರ ಸಾಲದು, ಒಂದೆಜ್ಜೆ ಮುಂದಕ್ಕಿಡುವುದು ಕೂಡ ಬೇಕಾಗಿರುತ್ತದೆ. ಆಗಲೇ ದೇವರು ನಮ್ಮ ಪ್ರಯತ್ನಕ್ಕೆ ಪ್ರತಿಫಲವನ್ನು ಕೊಡಲಿಕ್ಕೆ ಸಾಧ್ಯವಾಗುತ್ತದೆ. ದೇವರ ವಾಕ್ಯ ಹೇಳುತ್ತದೆ, ಅಯ್ಯೋ ಅವರು ಕೆಟ್ಟವರು, ನಾನೇ ಯಾಕೆ, ನನಗೇ ಯಾಕೆ ಎನ್ನದೆ ನೀನು ಕೆಲವು ವಿಷಯಗಳನ್ನು ಪ್ರಯತ್ನಿಸಬೇಕು. ಪ್ರಯತ್ನಿಸುವುದಾದರೆ ದೇವರು ಪ್ರತಿಫಲವನ್ನು ಖಂಡಿತವಾಗಿ ಕೊಡುತ್ತಾರೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ದೇವರ ವಾಕ್ಯದಲ್ಲಿ ಇಬ್ರಿಯ ಪತ್ರಿಕೆ ಹನ್ನೆರಡನೆಯ ಅಧ್ಯಾಯ ಹದಿನಾಲ್ಕನೆಯ ವಚನ ಹೇಳುತ್ತದೆ, ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಮಾಡಿರಿ ಎಂದು ಹೇಳುತ್ತಾ ಇದೆ. ಹಾಲೆಲೂಯ. ಪ್ರಿಯ ದೇವಜನವೇ, ದೇವರಿಗೆ ಸ್ತೋತ್ರ. ಈ ವಾಕ್ಯವನ್ನು ಓದಿ ಕೇಳಿದ ನಂತರ ಇದರಲ್ಲಿ ನನಗೇನು ಆಶೀರ್ವಾದ ಇದೆ ಎಂದುಕೊಳ್ಳುತ್ತಿದ್ದೀರಾ? ಆ ರೀತಿ ನೆನೆಸಬೇಡಿರಿ. ಯಾಕೆಂದರೆ ನಾವು ಮಾಡುವಂಥ ಕೆಲವು ಕ್ರಿಯೆಗಳಿಂದ ದೇವರು ಮಾಡಬೇಕಾದಂಥ ಕ್ರಿಯೆಗಳು, ಇಲ್ಲವೇ ದೇವರು ಬಯಸುವಂಥ, ನಮ್ಮಿಂದ ಬಯಸುವಂಥ ಕೆಲವು ಕಾರ್ಯಗಳನ್ನು ನಾವು ತಿಳಿದುಕೊಳ್ಳಬಹುದಾಗಿದೆ. ಇದರಲ್ಲಿ ಅಂಥದ್ದೇನಿದೆ ಎಂದು ನೀವು ನೆನೆಸಬೇಡಿರಿ, ಪ್ರಯತ್ನಿಸಿರಿ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಇಲ್ಲಿ ಪ್ರ ಗಮನಿಸಿರಿ, ಹೊಂದುವುದಕ್ಕೆ ಪ್ರಯತ್ನ ಮಾಡಿರಿ ಎಂದು ಹೇಳುತ್ತಾ ಇದೆ. ಇಂಗ್ಲಿಷಲ್ಲಿ ಹೇಳುವುದಾದರೆ strive for peace with every one and for the holiness ಅಂತ ಹೇಳುತ್ತಾ ಇದೆ. ಅಂದರೆ ಸ್ಟ್ರೈವ್ ಅಂತ ಹೇಳುತ್ತಾ ಇದೆ. ಅಂದರೆ ಸಾಧಾರಣವಾದಂಥ ಪ್ರಯತ್ನಕ್ಕಿಂತ ಗಟ್ಟಿಯಾದಂಥ ಪ್ರಯತ್ನವನ್ನು ಮಾಡು. ಅನೇಕ ಸಂದರ್ಭಗಳಲ್ಲಿ ನಾವು ಒಂದೆರಡು ಸಾರಿ ಪ್ರಾರ್ಥಿಸ್ತೇವೆ, ಒಂದೆರಡು ಸಾರಿ ಪ್ರಯತ್ನಿಸ್ತೇವೆ, ಒಂದೆರಡು ಸಾರಿ ಕಾಯುತ್ತೇವೆ. ಆ ನಂತರ ಇದು ನಡೆಯುವುದಿಲ್ಲ, ಇದು ಸಿಕ್ಕುವುದಿಲ್ಲ ಎಂದು ಕೈ ಬಿಟ್ಟು ಬಿಡುತ್ತೇವೆ. ಯಾವಾಗ ಆಗುವುದಿಲ್ಲ ಅನ್ನುತ್ತದೋ ದೇವರು ಮತ್ತೆ ನಮಗೆ ನೆನಪಿಸುವಂಥ ವಿಷಯ, ಮತ್ತೊಂದು ಸಾರಿ ಪ್ರಯತ್ನಿಸು, ಇನ್ನೊಂದು ಸಾರಿ ಪ್ರಯತ್ನಿಸು, ಬಿಡಬೇಡ, ಬಿಡಬೇಡ, ಹಿಂದೆಜ್ಜೆ ಹಾಕಬೇಡ, ಸೋತು ಹೋಗಬೇಡ, ಕಣ್ಣೀರಿಡಬೇಡ, ಒಂದೊಂದು ಇನ್ನೊಂದು ಸಾರಿ ಪ್ರಯತ್ನಿಸು ಎಂದು ಹೇಳುತ್ತಾರೆ. ದೇವಜನವೇ, ನೀವು ಅಂದುಕೊಳ್ಳಬಹುದು, ಅಯ್ಯೋ ನಾನು ನನ್ನ ಜೀವಮಾನವೆಲ್ಲ ಕಷ್ಟಪಟ್ಟಿದ್ದೇನೆ, ಎಲ್ಲ ಆಸ್ಪತ್ರೆಗಳನ್ನು ಸುತ್ತಿದ್ದೇನೆ, ಎಲ್ಲ ವಿಧವಾದಂಥ ಔಷಧಿಗಳನ್ನು ಕೂಡ ನಾನು ತಿಂದು ನೋಡಿದ್ದೇನೆ, ಎಲ್ಲ ಕೆಲಸಗಳಲ್ಲಿ ಕೂಡ ಕೈ ಹಾಕಿ ನೋಡಿದ್ದೇನೆ, ಆದರೆ ನಾನು ಕೈ ಹಾಕಿದ ಕೆಲಸ, ನಾನು ಅಂದುಕೊಂಡಂಥ ಆಸೆ ಪಟ್ಟಂಥದ್ದು ನನಗೆ ಸಿಗುವುದಿಲ್ಲ, ಇನ್ನು ಬೇಡ ಅಂದುಕೊಂಡರೆ ದೇವರು ಹೇಳುತ್ತಿದ್ದಾರೆ, ಮತ್ತೊಮ್ಮೆ ಪ್ರಯತ್ನಿಸಿ ನೋಡು, ಪ್ರತಿಫಲವು ನಿನ್ನದಾಗುತ್ತದೆ ಎಂದು ದೇವರ ವಾಕ್ಯ ಹೇಳುತ್ತದೆ. ನನ್ನ ಪ್ರಿಯ ದೇವಜನರೇ, ಇಲ್ಲಿ ಈ ವಾಕ್ಯದಲ್ಲಿ ಎರಡು ಕಾರ್ಯಗಳಿಗೆ ನೀವು ಪ್ರಯತ್ನಿಸಿರಿ ಎಂದು ಹೇಳುತ್ತಾ ಇದೆ. ಒಂದು ವಾಕ್ಯದಲ್ಲಿ ಹೇಳುತ್ತದೆ, ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೆ ಎಂದು ಹೇಳುತ್ತಾ ಇದೆ. ಎರಡನೆಯದು ಪರಿಶುದ್ಧತೆಯನ್ನು ಹೊಂದುವುದಕ್ಕೆ ಎಂದು ಹೇಳುತ್ತಾ ಇದೆ. ಈ ಎರಡು ಪ್ರಯತ್ನಗಳ ಕುರಿತಾಗಿ ನಾವು ಮಾತನಾಡಿಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ದೇವರಾತ್ಮನು ನನಗೆ ಪ್ರೇರೇಪಿಸುತ್ತಿರುವಂಥ ಒಂದು ಬೈಬಲ್ನ ಉದಾಹರಣೆ ಯಾವುದೆಂದರೆ, ಯೇಸು ಕ್ರಿಸ್ತರು ಪ್ರವಾದನ ಪ್ರವಚನ ಮಾಡುತ್ತಿರುವಾಗ, ಅಂದರೆ ಬೋಧನೆ ಮಾಡುತ್ತಿರುವಾಗ, ಆ ಬೋಧನೆ ಮಾಡುತ್ತಿರುವ ಸ್ಥಳದಲ್ಲಿ ದೋಣಿಗಳನ್ನು ಹೊರಗೆ ತಂದು ಬಲೆಗಳನ್ನು ತೊಳೆಯುತ್ತಿದ್ದಂಥವರ ಸ್ಥಿತಿಯನ್ನು ದೇವರು ನೆನಪಿಸ್ತಾ ಇದ್ದಾರೆ. ದೇವಜನವೇ, ನಿಮಗೆ ಗೊತ್ತಿದೆ, ಪೇತ್ರ, ಯೋಹಾನರು, ಆಂದ್ರೆಯರು ಮತ್ತು ಅವರ ಜೊತೆಗಿದ್ದಂಥವರು ಅವರು ಬಲೆಗಳನ್ನು ಬೀಸಿ ರಾತ್ರಿಯೆಲ್ಲ ಪ್ರಯಾಸಪಟ್ಟು ಅವರು ಒಂದು ಮೀನನ್ನಾದರೂ ಹಿಡಿಯಲಿಕ್ಕಾಗದೆ ಅವರು ಬರಿಗೈಯಲ್ಲಿ ಬಂದು ಬಲೆಗಳನ್ನು ತೊಳೆಯುತ್ತಿದ್ದರು. ದೇವಜನವೇ, ಈ ದಿನ ನೀವು ನಾನು ಇಲ್ಲವೇ ನಿಮ್ಮಲ್ಲಿ ಯಾರಾದರೂ ಕೂಡ ಬರಿಗೈಯಲ್ಲಿ ಬಂದದ್ದು, ಸೋತು ಬಂದದ್ದು, ಏನೂ ಇಲ್ಲದೆ ಇರುವಂಥ ಬಂದ ಪರಿಸ್ಥಿತಿ ನಿಮ್ಮಲ್ಲಿ ಇರಬಹುದು. ಖಾಲಿಯಾಗಿ ಬಂದ ಕೈಗಳು, ಖಾಲಿಯಾದ ಜೋಬು, ಖಾಲಿಯಾದಂಥ ಮನೆ, ಖಾಲಿಯಾದಂಥ ಏನು ವಸ್ತುಗಳು, ಖಾಲಿಯಾಗಿರುವಂಥ ನಿಮ್ಮ ಜೀವಿತಕ್ಕೆ ನೀವು ತೊಳೆದು ಆಯಿತು, ಮುಗೀತು, ಇನ್ನು ಇವತ್ತಿನ ಕತೆ ಮುಗೀತು, ಇನ್ನು ನನಗೇನು ಸಿಗಲಿಲ್ಲ ಎಂದು ಬಂದಾಗ ಯೇಸು ಸ್ವಾಮಿ ಪೇತ್ರ ಯೋಹಾನರ ಬಳಿಯಲ್ಲಿ ಇಲ್ಲ ಅಂದ್ರೆಯನ ಬಳಿಯಲ್ಲಿ ಹೇಳಿದಂಥ ಮಾತು ಏನೆಂದರೆ, ಬನ್ನಿರಿ ಮತ್ತೊಂದು ಸಾರಿ ಪ್ರಯತ್ನಿಸೋಣ ಎಂಬುದಾಗಿ. ಆಗ ಪೇತ್ರನು ಹೇಳುತ್ತಾ ಇದ್ದಾನೆ, ಸ್ವಾಮಿ, ನಾವು ರಾತ್ರಿ ಎಲ್ಲ ಪ್ರಯಾಸಪಟ್ಟೆವು, ಆದರೆ ನಮಗೇನೂ ಸಿಕ್ಕಲಿಲ್ಲ. ಆದರೆ ಸ್ವಾಮಿ ಹೇಳುತ್ತಾರೆ, ಇಲ್ಲ, ಬನ್ನಿರಿ, ಬಲೆಯನ್ನು ಬೀಸಿರಿ ಎಂದನು. ಆಗ ಪೇತ್ರನು ಹೇಳುತ್ತಾರೆ, ನಿಮ್ಮ ಮಾತಿನ ಮೇರೆಗೆ ಮತ್ತೊಂದು ಸಾರಿ ನಾವು ಪ್ರಯತ್ನ ಮಾಡುತ್ತೇವೆ. ನಿನ್ನ ಮಾತಿನ ಮೇರೆಗೆ. ಇವತ್ತು ಸಹೋದರಿ ಸಹೋದರ, ದೇವಜನರೇ, ಯವನಸ್ಥರೇ, ಸೋತು ಹೋಗಿದ್ದೀರಾ? ಇಂಟರ್ವ್ಯೂಗಳನ್ನು ಅಟೆಂಡ್ ಮಾಡಿ ಮಾಡಿ ಮಾಡಿ, ಪ್ರಪೋಸಲ್ಸನ್ನು ನೋಡಿ ನೋಡಿ ನೋಡಿ, ಬಿಸ್ನೆಸ್ಗಳನ್ನು ಪ್ರಾರಂಭ ಮಾಡಿ ಮಾಡಿ, ಅನೇಕ ಪ್ರಯತ್ನಗಳನ್ನು ಮಾಡಿ ಮಾಡಿ ಸೋತು ಹೋಗಿ ನನ್ನಿಂದಾಗದು ಎಂದಿದ್ದೀರಾ? ದಯಮಾಡಿ ಪ್ರತಿ ಸಾರಿ ದೇವರ ವಾಕ್ಯ ನಮಗೆ ಉತ್ತೇಜಿಸುವುದೇನೆಂದರೆ, ಇನ್ನೊಂದು ಸಾರಿ ಪ್ರಯತ್ನ ಮಾಡು, ಮತ್ತೊಂದು ಸಾರಿ ಪ್ರಯತ್ನ ಮಾಡು. ಆ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಯಾವಾಗ ಯೇಸುವಿನ ಶಿಷ್ಯರು ನಿನ್ನ ಮಾತಿನ ಮೇರೆಗೆ ಇನ್ನೊಂದು ಸಾರಿ ನಾವು ಪ್ರಯತ್ನ ಮಾಡುತ್ತೇವೆ ಎಂದರೋ, ಆಗ ಯೇಸು ಸ್ವಾಮಿ ನಿಮ್ಮ ಬಲೆಗಳನ್ನು ಬಲಗಡೆ ಬೀಸಿರಿ ಎಂದನು. ನನ್ನ ಪ್ರಿಯ ದೇವಜನವೇ, ಬಲಗಡೆ ಬೀಸಿರಿ ಎಂದನು. ನಿಮಗೆ ಆಶ್ಚರ್ಯವೂ ಗೊತ್ತಿದೆ ಘಟನೆ. ಯಥೇಚ್ಛವಾದಂಥ ಮೀನುಗಳು ಸಿಕ್ಕಿದವು. ಒಂದು ವೇಳೆ ಸ್ವಾಮಿ ಬೇಡ, ಇನ್ನೊಂದು ದಿವಸ ಬರ್ತೇವೆ ಅಂದಿದ್ದರೆ ಈ ಅದ್ಭುತವನ್ನು ಅವರು ಕಾಣುತ್ತಿರಲಿಲ್ಲ. ನಿಮ್ಮ ಅದ್ಭುತ ಸಮಯ ಯಾವ ದಿನ ಇದೆ, ಯಾವ ಸಮಯದಲ್ಲಿದೆ, ಯಾವಾಗ ಇದೆ ಅಂತ ಗೊತ್ತಿಲ್ಲ.
ಆದರೆ ನಿಮ್ಮ ಅದ್ಭುತ ಸಮಯಕ್ಕಾಗಿ ನೀವು ಕಾಯಬೇಕು. ದೇವರು ನಿಮ್ಮನ್ನು ಪ್ರೇರೇಪಿಸಿದಾಗ, ಇಗೋ ದೇವರೇ, ನಿನ್ನ ಮಾತಿನ ಮೇರೆಗೆ ಮತ್ತೊಂದು ಸಾರಿ ಕೂಡ ಪ್ರಯತ್ನಿಸ್ತೇನೆ ಅಂತ ಹೇಳಿ ನೀವು ಪ್ರಯತ್ನ ಮಾಡಿದರೆ ದೇವರು ಅದಕ್ಕೆ ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತಾರೆ. ಹಾಲೆಲೂಯ್ಯ. ನೀವು ನಿಜವಾಗಿ ಉತ್ತೇಜನಗೊಂಡಿದ್ದೀರಾ? ಮತ್ತೆ ನಾನು ಪ್ರಯತ್ನ ಮಾಡುತ್ತೇನೆ, ದೇವರು ಪ್ರತಿಫಲ ಕೊಡುತ್ತಾನೆಂದು ನಂಬುತ್ತಿರುವಿರಾ? ಖಂಡಿತ ನೀವು ನಂಬಬೇಕು. ಯಾಕೆಂದರೆ ಪದೇ ಪದೇ ನಾವು ಪ್ರಯತ್ನ ಮಾಡಿ ಸೋತು ಹೋಗುವಾಗಲೂ ದೇವರಾತ್ಮನು ಮತ್ತೆ ನಮ್ಮನ್ನು ಪ್ರೇರೇಪಣೆ ಮಾಡಿ ನಮಗೆ ಹೇಳುತ್ತಾನೆ, ಖಂಡಿತ ನೀನು ಮತ್ತೆ ಪ್ರಯತ್ನಿಸಬೇಕು. ಈಗ ಈ ವಾಕ್ಯ ಭಾಗಕ್ಕೆ ಬರೋಣ, ಮತ್ತೆ ಕೆಲವು ವಿಚಾರಗಳನ್ನು ನಾವು ಮಾತನಾಡಿಕೊಳ್ಳೋಣ. ಇಲ್ಲಿ ಎರಡು ವಿಷಯಗಳಿಗಾಗಿ, ಒಂದು ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೂ, ಎರಡು ಪರಿಶುದ್ಧತೆಯನ್ನು ಹೊಂದುವುದಕ್ಕೂ. ದೇವಜನವೇ, ನಿಮಗೆಲ್ಲ ಗೊತ್ತಿದೆ, ಬೈಬಲಲ್ಲಿ ಯಾವಾಗಲೂ ದೇವರು ಎರಡು ಕಾರ್ಯಗಳನ್ನು ನೆನಪಿಸುತ್ತಿರುತ್ತಾರೆ. ಒಂದು ನಿನ್ನ ದೇವರ ಕಡೆ, ಎರಡು ನಿನ್ನ ನೆರೆಯವನ ಕಡೆ ಎಂದು ಹೇಳುತ್ತದೆ. ಯಾವಾಗಲೂ ವಾಕ್ಯವನ್ನು ಗಮನಿಸಿ ನೋಡಿರಿ. ನೀವು ದೇವರಿಂದ ಏನನ್ನು ಅಪೇಕ್ಷಿಸುತ್ತಿದ್ದೀರಿ, ಅಪೇಕ್ಷಿಸಿದ್ದನ್ನು ದೇವ ಜನರಿಗೆ ಇಲ್ಲವೇ ಮನುಷ್ಯರಿಗೆ ಏನು ರಿಟರ್ನ್ ಮಾಡ್ತಾ ಇದ್ದೀರಿ ಅಂತ ದೇವರ ವಾಕ್ಯ ಕೇಳುತ್ತಾ ಇದೆ. ಮೊದಲನೇ ಯೇಸು ಕ್ರಿಸ್ತನು ಕೊಟ್ಟ ಆಜ್ಞೆಯಲ್ಲಿ ನಿನ್ನ ದೇವರಾದ ಕರ್ತನನ್ನು ನೀನು ಪೂರ್ಣ ಹೃದಯ, ಪ್ರಾಣ, ಶಕ್ತಿ, ಬುದ್ಧಿಯಿಂದ ಪ್ರೀತಿಸಬೇಕು ಎಂದು ಹೇಳಿ, ನಂತರ ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕು ಎಂದು ಹೇಳಿದನು. ಒನ್ ವೇ ಅದು ಕಂಪ್ಲೀಟ್ ಅಲ್ಲ, ಟೂ ವೇ ಇರಬೇಕು. ಅಂದರೆ ಒಂದು ಕಡೆ ದೇವರ ಮತ್ತು ನಮ್ಮ ಸಂಬಂಧ, ನಂತರ ನಮ್ಮ ಮತ್ತು ಲೋಕದ ಸಂಬಂಧ, ಅಂದರೆ ಲೋಕದಲ್ಲಿರುವಂಥ ಮಾನವರ ಸಂಬಂಧದ ಕುರಿತು ದೇವರಾತ್ಮನು ಮಾತನಾಡುತ್ತಾ ಇದ್ದಾರೆ. ಇಲ್ಲಿ ನಾವು ಯಾಕೆ ಎಲ್ಲರೊಂದಿಗೂ ಸಮಾಧಾನದಿಂದಿರಬೇಕು, ಯಾಕೆ ನಾವು ಪರಿಶುದ್ಧತೆಯನ್ನು ಹೊಂದುವುದಕ್ಕೆ ಪ್ರಯತ್ನಿಸಬೇಕು ಎಂದರೆ, ಅದರ ನಂತರದ ವಾಕ್ಯವನ್ನು ನೀವು ಓದಿರಿ. ಇಬ್ರಿಯ ಹನ್ನೆರಡನೇ ಅಧ್ಯಾಯ ಅದರ ಹದಿನೈದನೇ ವಾಕ್ಯವನ್ನು ಓದಿ ನೋಡಿರಿ. ಅಲ್ಲಿ ಹೇಳುತ್ತದೆ, ಪರಿಶುದ್ಧತೆ ಇಲ್ಲದೆ ಯಾವನು ಕರ್ತನನ್ನ ಕಾಣುವುದಿಲ್ಲ. ಅರ್ಥ ಆಯ್ತಾ? ಪರಿಶುದ್ಧತೆ ಇಲ್ಲದೆ ಯಾವನು ಕರ್ತನನ್ನ ಕಾಣುವುದಿಲ್ಲ. ಮತ್ತು ಇನ್ನೊಂದು ವಾಕ್ಯವನ್ನು ನೆನಪಿಸ್ತೇನೆ, ಅದೇನೆಂದರೆ ನಿನ್ನ ಕಣ್ಣಿಗೆ ಕಾಣುವ ನಿನ್ನ ಸಹೋದರನನ್ನ ನೀನು ಪ್ರೀತಿಸದೆ ಹೋದರೆ ಕಾಣದೇ ಇರುವಂಥ ನಿನ್ನ ದೇವರನ್ನು ಹೇಗೆ ಪ್ರೀತಿಸುತ್ತೀ ಎಂದು ಕೇಳುತ್ತದೆ. ಅರ್ಥವಾಯ್ತಾ ಈಗ? ಹಾಗಾದರೆ ಕೇವಲ ಒಂದು ಭಾಗ ಮಾತ್ರ ಸಾಲದು, ಎರಡೂ ಕಡೆ ಬೇಕು ಎಂಬುದನ್ನು ದೇವರ ವಾಕ್ಯ ಹೇಳುತ್ತಾ ಇದೆ. ಈ ವಾಕ್ಯ ಹೇಳುತ್ತಿರುವಂಥದ್ದು ಪರಿಶುದ್ಧತೆ ಇಲ್ಲದೆ ಅಂದರೆ ನಮ್ಮಲ್ಲಿ ಪರಿಶುದ್ಧತೆ ಇರಬೇಕು ಮತ್ತು ಆ ಬೇರೆಯವರೊಟ್ಟಿಗೆ, ಅಂದರೆ ಲೋಕದ ಜನರೊಟ್ಟಿಗೆ, ಕುಟುಂಬದೊಟ್ಟಿಗೆ, ಸಂಬಂಧಗಳೊಟ್ಟಿಗೆ, ಸಮಾಜದಲ್ಲಿ ಕೂಡ ಸಮಾಧಾನದಿಂದಿರುವುದಕ್ಕೆ ಪ್ರಯತ್ನಿಸಬೇಕು. ನಿಜ ಹೇಳಬೇಕಾದರೆ ಸಮಾಜ ನಮ್ಮ ಸಮಾಧಾನವನ್ನು ಕೆಡಿಸುತ್ತಾ ಇರುತ್ತದೆ. ಆದರೆ ದೇವರು ಹೇಳುತ್ತಾರೆ, ಮಗಳೇ, ಮಗನೇ, ನೀನು ನನ್ನ ರಾಯಭಾರಿ, ನೀನು ನನ್ನ ಮಗಳು, ಮಗನು, ನೀನೇ ನನ್ನ ರಾಯಭಾರಿಯಾಗಿರುವುದರಿಂದ ನನ್ನ ಸಮಾಧಾನವನ್ನು ನೀವು ಈ ಲೋಕದಲ್ಲಿ ಪ್ರಸರಿಸಬೇಕು. ಅಂದರೆ ನೀವು ಸುವಾಸನ ಭರಿತರಾಗಿರಬೇಕು. ಅವರು ಬೈತಾರೆ, ಜಗಳ ಮಾಡ್ತಾರೆ, ವಿರೋಧ ಮಾಡ್ತಾರೆ, ಕೆಟ್ಟದ್ದು ಮಾಡ್ತಾರೆ. ಆದರೆ ನೀವು ಹಾಗೆ ಮಾಡದೆ ನೀವು ಪರಿಶುದ್ಧರಾಗಿರ್ರಿ. ನಿಮ್ಮಲ್ಲಿ ಆ ಪರಿಮಳ ತೈಲ, ನಿಮ್ಮಲ್ಲಿ ಆ ಸುವಾಸನ ಭರಿತವಾದದ್ದು ಧೂಪದೋಪಾದಿಯಲ್ಲಿ ಬೇರೆಯವರಿಗೆ ಆಕರ್ಷಣೀಯವಾಗಿರಬೇಕು. ಹಾಲೆಲೂಯ. ಹೇಗೆ ಒಂದು ಪರಿಮಳ ಭರಿತವಾದಂಥ ಒಂದು ಹೂವು ಜೇನು ನೊಣಗಳನ್ನು ಆಕರ್ಷಿಸುತ್ತದೋ, ಅದೇ ರೀತಿಯಲ್ಲಿ ನಾವು ಕರ್ತನ ಪರಿಮಳ ತೈಲದಿಂದ ಕೆಲವರನ್ನಾದರೂ, ತುಂಬ ಪೂರ್ತಿಯಾಗಿ ಎಲ್ಲರನ್ನೂ ನಾವು ಆಕರ್ಷಿಸಲಿಕ್ಕಾಗದೇ ಇರಬಹುದು, ಕೆಲವರನ್ನಾದರೂ ನಾವು ಆಕರ್ಷಿಸಿ ಕರ್ತನ ನಾಮವನ್ನು ಪ್ರಸಿದ್ಧಿಪಡಿಸಬೇಕು. ದೇವಜನವೇ, ನಮ್ಮಲ್ಲಿ ಎಲ್ಲಿ ಪರಿಶುದ್ಧತೆ ಇರಬೇಕು ಎಂದು ಪ್ರಶ್ನೆ ಬರುತ್ತದಲ್ವಾ? ಈಗ ದೇವರ ವಾಕ್ಯದಲ್ಲಿ ಮೊದಲ ಕೊರಿ ಎರಡು ಕೊರಿಂಥದಲ್ಲಿ ಏಳನೇ ಅಧ್ಯಾಯ ಒಂದನೇ ವಚನವನ್ನು ಓದಿರಿ. ಪ್ರಿಯರೇ, ಈ ವಾಗ್ದಾನಗಳು ನಮಗಿರುವುದರಿಂದ ನಾವು ಶರೀರಾತ್ಮ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಶುಚಿ ಮಾಡಿಕೊಂಡು ದೇವರ ಭಯದಿಂದ ಕೂಡಿದವರಾಗಿ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯತ್ನಿಸೋಣ. ಈ ವಾಗ್ದಾನಗಳು ನಮಗಿರುವುದರಿಂದ ಶರೀರ ಆತ್ಮಗಳ ಕಲ್ಮಶವನ್ನು ತೆಗಿಬೇಕು. ಎರಡು ಶರೀರ, ಒಂದು ಶರೀರ, ಎರಡು ಆತ್ಮ. ಶಾರೀರಿಕವಾಗಿ ನಾವು ಸ್ನಾನ ಮಾಡಿ ಒಳ್ಳೆ ಬಟ್ಟೆ ಹಾಕಿ ಸೆಂಟ್ ಹಾಕ್ಕೊಂಡ್ರೆ ಮಾತ್ರ ಸಾಲದು, ಆತ್ಮಿಕವಾಗಿಯೂ ಕೂಡ ನಾವು ಇರಬೇಕು. ಎರಡೂ ಬಹಳ ಮುಖ್ಯ. ಈ ಲೋಕದಲ್ಲಿ ಅನ್ಯ ಜನರನ್ನು ನೋಡ್ರಿ, ಶಾರೀರಿಕವಾಗಿ ಅವರು ಶುದ್ಧರಾಗಿಯೇ ಇರುತ್ತಾರೆ. ಅವರಂದುಕೊಳ್ಳುತ್ತಾರೆ, ನಮ್ಮಂತೆ ನೀವು ಕೂಡ ಇರೋದಿಲ್ಲ, ನಾವಿಷ್ಟೊಂದು ಶುದ್ಧರಾಗಿದ್ದೇವೆ. ಎಲ್ಲ ಶುದ್ಧತೆ ಇಲ್ಲದೆ ಅವರು ದೇವರುಗಳ ಹತ್ರ, ದೇವಸ್ಥಾನಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ಹೋಗಲಿಕ್ಕೆ ಪ್ರಯತ್ನ ಮಾಡಲ್ಲ. ಯಾಕೆಂದರೆ ಕೆಲವರು ಕೆಲವು ಕಾಲ ಕುಡಿಯೋದನ್ನು ಬಿಡ್ತಾರೆ, ಕೆಲವೊಂದನ್ನು ಮಾಡೋದನ್ನು ಬಿಡ್ತಾರೆ. ಯಾಕೆಂದರೆ ನಾನು ದೇವರ ಹತ್ರ ಹೋಗಬೇಕಿಲ್ಲ ಅಂದರೆ ದೇವರು ನನ್ನನ್ನು ಶಿಕ್ಷಿಸ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಕೆಲವನ್ನೆಲ್ಲ ಮರೆತು ಬಿಟ್ಟು ಎಲ್ಲ ಮಾಡಿ ಪರಿಶುದ್ಧರಾಗಿರಲಿಕ್ಕೆ ಶಾರೀರಿಕವಾಗಿ ಪ್ರಯತ್ನ ಮಾಡ್ತಾರೆ. ಆದರೆ ಶರೀರ ಶುದ್ಧವಾಗಿದ್ದರೆ ಸಾಲದು, ಆತ್ಮಶುದ್ಧಿ ಕೂಡ ಇರಬೇಕು ಅಲ್ವಾ? ಆತ್ಮಶುದ್ಧಿ ಇರಬೇಕು. ಕೆಲವರು ಹೇಳ್ತಾರೆ, ದೇವರು ನನ್ನನ್ನು ರಕ್ಷಿಸಿಬಿಟ್ಟಿದ್ದಾರೆ, ನಾನು ಆತ್ಮೀಕವಾಗಿ ರಕ್ಷಿಸಲ್ಪಟ್ಟಿದ್ದೀನಿ, ಇನ್ನು ಶರೀರಕ್ಕೆ ನಾನು ಏನು ಮಾಡಿದರೂ ಕೂಡ ಅದೇನು ತಟ್ಟೋದಿಲ್ಲ, ನಾನು ಕುಡಿಬೋದು, ತಿನ್ಬೋದು, ಮಜಾ ಮಾಡ್ಬೋದು, ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾರೆ. ಅದು ಕೂಡ ತಪ್ಪು. ಶರೀರ ಆತ್ಮಗಳು ಕರ್ತನ ಮುಂದೆ ನಾವು ನಿಲ್ಲುವ ತನಕ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳುತ್ತಾ ಶುದ್ಧ ಮಾಡಿಕೊಳ್ಳಬೇಕು. ಮತ್ತು ಅಲ್ಲಿ ಹೇಳುತ್ತದೆ, ನಮ್ಮನ್ನು ಮೊದಲನೇದು ಶರೀರಾತ್ಮ ಕಲ್ಮಶಗಳನ್ನು ತೊಲಗಿಸಬೇಕು, ಎರಡು ನಮ್ಮನ್ನು ಶುಚಿ ಮಾಡಿಕೊಳ್ಬೇಕು, ಮೂರು ದೇವರ ಭಯದಿಂದ ಕೂಡಿದವರಾಗಿ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯತ್ನಿಸಬೇಕು. ಪ್ರಯತ್ನಿಸೋಣ. ಕೆಲವರು ನೋಡಿ, ನಾನು ರಕ್ಷಣೆ ಹೊಂದ್ಕೊಂಡಿದ್ದೀನಿ, ಇನ್ನೇನು ಬೇಕು ಅಂತ ಹೇಳಿ ಪ್ರಯತ್ನಿಸೋದಿಲ್ಲ, ದೇವರ ಭಯ ಇರೋದಿಲ್ಲ. ನೋಡಿ, ಈ ಸ್ಟೆಪ್ಗಳನ್ನು ಆಲೋಚನೆ ಮಾಡಿ ನೋಡಿ, ಎಷ್ಟು ಚೆನ್ನಾಗಿದೆಯಲ್ವ. ಮೊದಲು ನಮ್ಮಲ್ಲಿರುವಂಥ ಕೊಳಕನ್ನು ತೊಲಗಿಸಬೇಕು, ಮತ್ತು ಎರಡನೇದು ಶುಚಿ ಮಾಡಿಕೊಳ್ಬೇಕು, ಮೂರು ದೇವರ ಭಯದಿಂದ ಕೂಡಿ ಮತ್ತೆ ಅದನ್ನು ನಮ್ಮನ್ನು ಆವರಿಸದಂತೆ, ಮತ್ತೆ ನಾವು ಅದರಲ್ಲಿ ಬೀಳದ ಹಾಗೆ ನಾವು ಭಯಭರಿತರಾಗಿ ಭಕ್ತಿ ಉಳ್ಳವರಾಗಿ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ, ಅಂದರೆ ಅದನ್ನು ಪರಿಪೂರ್ಣ ಮಾಡುವುದಕ್ಕೆ ನಾವು ಪ್ರಯತ್ನಿಸಬೇಕು ಎಂದು ಹೇಳುತ್ತಾ ಇದೆ. ಯಾಕೆ ನಾವು ಪವಿತ್ರರಾಗಿರಬೇಕು? ಯಾಕೆಂದರೆ ದೇವರ ವಾಕ್ಯ ಪೇತ್ರನ ಮೂಲಕ ಮೊದಲ ಪೇತ್ರನ ಪತ್ರಿಕೆ ಒಂದನೇ ಅಧ್ಯಾಯ ಹದಿನೈದು ಮತ್ತು ಹದಿನಾರನೆಯ ವಾಕ್ಯದಲ್ಲಿ ಹೇಳುತ್ತದೆ, ನಿಮ್ಮನ್ನು ಕರೆದಾತನು ಪರಿಶುದ್ಧನಾಗಿರುವ ಪ್ರಕಾರವೇ ನೀವು ವಿಧೇಯರಿಗೆ ತಕ್ಕಂತೆ ನಿಮ್ಮ ಎಲ್ಲ ನಡವಳಿಯಲ್ಲಿ ಪರಿಶುದ್ಧರಾಗಿರಿ. ನಾನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಬೇಕು ಎಂದು ಬರದದೆಯಲ್ಲ. ಈ ರೀತಿ ಬರದದೆಯಲ್ಲ. ಹೌದು, ನಾವು ಕೂಡ ನಮ್ಮ ದೇವರಂತೆ ಪರಿಶುದ್ಧರಾಗಿರಬೇಕು, ಎಲ್ಲರೊಂದಿಗೂ ಸಮಾಧಾನದಿಂದಿರಬೇಕು. ಇದಕ್ಕೆ ನಾವು ಪ್ರಯತ್ನಿಸಬೇಕು. ಯಾಕೆಂದರೆ ಲೋಕ ಹೇಳುತ್ತದೆ, ಅಲ್ಲಿಗೆ ಹಲ್ಲು, ಕಣ್ಣಿಗೆ ಕಣ್ಣು, ದ್ವೇಷಕ್ಕೆ ದ್ವೇಷ, ಪ್ರೀತಿಗೆ ಪ್ರೀತಿ ಅಲ್ವಾ? ಪ್ರೀತಿಗೆ ಪ್ರೀತಿ, ದ್ವೇಷಕ್ಕೆ ದ್ವೇಷ, ಅಲ್ಲಿಗೆ ಹಲ್ಲು, ಕಣ್ಣಿಗೆ ಕಣ್ಣು. ನೀನು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ. ಗಿವ್ ರೆಸ್ಪೆಕ್ಟ್, ಟೇಕ್ ರೆಸ್ಪೆಕ್ಟ್ ಅಲ್ವಾ? ಅಷ್ಟೇ. ನೀನು ನೀನು ಯಾರು ಅಂದರೆ ನಾನು ಯಾರು ಅಂತೀನಿ, ನೀನು ಏ ಅಂದರೆ ನಾನು ಏ ಅಂತೀನಿ. ಆ ರೀತಿಯಾಗಲ್ಲ, ನಾವು ಒಂದು ಹೆಜ್ಜೆ ಮುಂದೆ ಇಡಬೇಕಂತೆ. ನಂಬಿಕೆ ಮಾತ್ರ ಸಾಲದು, ಒಂದು ಹೆಜ್ಜೆ ಮುಂದೆ ಇಡಬೇಕು ಅನ್ನುವ ಹಾಗೆ ನಾವು ಸಮಾಧಾನದಿಂದ ಇರುವುದಕ್ಕೂ ಪರಿಶುದ್ಧರಾಗಿರುವುದಕ್ಕೂ ಪ್ರಯತ್ನಿಸಬೇಕು.
ಈ ಲೋಕ ನಾವು ಪರಿಶುದ್ಧರಾಗುವುದಕ್ಕೂ ಬಿಡೋದಿಲ್ಲ, ಸಮಾಧಾನದಿಂದಿರುವುದಕ್ಕೂ ಬಿಡೋದಿಲ್ಲ. ಅದಕ್ಕೆ ಪ್ರತಿನಿತ್ಯ ಮುಂಜಾನೆ, ಪ್ರತಿನಿತ್ಯ ರಾತ್ರಿಗಳಲ್ಲಿ ದೇವರ ವಾಕ್ಯ ಧ್ಯಾನ ಕಂಪಲ್ಸರಿ ಮಾಡಬೇಕು. ಟಾಪಿಕ್ ನೋಡಿಕೊಂಡಲ್ಲ, ಇಲ್ಲವೇ ಏನೋ ಚಿತ್ರ ನೋಡಿಕೊಂಡಲ್ಲ, ನನಗೆ ಸಮಯ ಇದ್ದರೆ ಮಾತ್ರ ಅಂತಲ್ಲ, ಪ್ರತಿನಿತ್ಯವೂ ದೇವರ ವಾಕ್ಯವನ್ನು ಆಹಾರಕ್ಕಿಂತಲೂ ಅಧಿಕವಾಗಿ ಆಶಿಸಬೇಕು. ನಾವು ತಾಪತ್ರಯ ಪಡಬೇಕು. ಯಾಕೆಂದರೆ ನಮ್ಮ ದೇವರು ಪರಿಶುದ್ಧನಾಗಿರುವಂತೆ ನಾವು ಕೂಡ ಪರಿಶುದ್ಧರಾಗಿರಬೇಕೆಂದು ದೇವರ ವಾಕ್ಯವನ್ನು ಹೇಳುತ್ತಾ ಇದೆ. ಯಾಕೆಂದರೆ ಅನೇಕರು ಲೋಕದಲ್ಲಿ ಆ ತಮ್ಮ ಕಠಿಣತ್ವಕ್ಕೆ ತಮ್ಮನ್ನು ಒಪ್ಪಿಸಿಕೊಡುತ್ತಾರೆ. ಆದರೆ ದೇವರು ಹೇಳುತ್ತಾರೆ, ನಾನು ನಿಮ್ಮನ್ನು ಕರೆದಿರುವುದು ಕಠಿಣತ್ವಕ್ಕೂ ಬಂಡುತನಕ್ಕೂ ಅಲ್ಲ, ಪರಿಶುದ್ಧತೆಗಾಗಿ ಎಂದು ಪೌಲನ ಮೂಲಕ ಥೆಸಲೋನಿಕ ಸಭೆಯವರಿಗೆ ಬರೆಯುವುದನ್ನು ನಾವು ನೋಡುತ್ತಾ ಇದ್ದೇವೆ. ಮೊದಲ ಥೆಸಲೋನಿಕ ನಾಲ್ಕನೇ ಅಧ್ಯಾಯ ಏಳು ಮತ್ತು ಎಂಟನೆಯ ವಾಕ್ಯದಲ್ಲಿ ದೇವರು ನಮ್ಮನ್ನ ಬಂಡತನಕ್ಕೆ ಕರೆಯದೆ ಶುದ್ಧರಾಗಿರುವುದಕ್ಕೆ ಕರೆದನು. ಈಗಿರಲು ಈ ಮಾತನ್ನು ತಾತ್ಸಾರ ಮಾಡುವವನು ಮನುಷ್ಯರನ್ನು ತಿರಸ್ಕರಿಸುವುದು ಮಾತ್ರವಲ್ಲದೆ ಪವಿತ್ರಾತ್ಮವರವನ್ನು ನಿಮಗೆ ದಯಪಾಲಿಸುವ ದೇವರನ್ನು ತಿರಸ್ಕರಿಸುತ್ತಾನೆ. ಒಂದು ಮಾತು ಹೇಳಬೇಕಾದರೆ ಈ ಮಾತನ್ನು ನೋಡಿ, ನಿಮ್ಮನ್ನು ಬಂಡತನಕ್ಕೆ ಕರೆಯದೆ ಶುದ್ಧರಾಗಿರುವುದಕ್ಕೆ ಕರೆದನು. ಈಗಿರಲು ಈ ಮಾತನ್ನು ತಾತ್ಸಾರ ಮಾಡುವವನು ತಾತ್ಸಾರ ಮಾಡುವವನು ಮನುಷ್ಯನನ್ನು ತಿರಸ್ಕರಿಸುವುದು ಮಾತ್ರವಲ್ಲದೆ ಪವಿತ್ರಾತ್ಮ ವರವನ್ನು ನಿಮಗೆ ದಯಪಾಲಿಸುವ ದೇವರನ್ನು ತಿರಸ್ಕರಿಸುತ್ತಾನೆ. ಪವಿತ್ರಾತ್ಮ ವರವನ್ನು ನಿಮಗೆ ದಯಪಾಲಿಸುವ ದೇವರನ್ನು ತಿರಸ್ಕರಿಸುತ್ತಾನೆ. ಅಂದರೆ ಅದರರ್ಥ ಸಿಂಪಲ್ ಆಗಿ, ಪರಿಶುದ್ಧತೆಯನ್ನು ತಿರಸ್ಕರಿಸುವವನು ನಿಮಗೆ ಪವಿತ್ರಾತ್ಮ ವರವನ್ನು ಅನುಗ್ರಹಿಸಿದ ದೇವರನ್ನು ತಿರಸ್ಕರಿಸುವಂತೆ ಅಂತ ಹೇಳುತ್ತಾ ಇದೆ. ಪವಿತ್ರಾತ್ಮ ವರವನ್ನು ಯಾಕೆ ಕೊಡ್ತಾರೆ? ಯಾಕೆಂದರೆ ನಾವು ಶುದ್ಧರಾಗಿರುವುದಕ್ಕೂ ಈ ಲೋಕವನ್ನು ಎದುರಿಸುವುದಕ್ಕೂ ನಾವು ನಮಗೆ ಸಹಾಯಕನ ಯಾರೆಂದರೆ ಪವಿತ್ರಾತ್ಮನು. ಆ ಪವಿತ್ರಾತ್ಮ ವರವನ್ನು ಕೊಟ್ಟ ದೇವರನ್ನೇ ನಾವು ತಿರಸ್ಕರಿಸಿಬಿಟ್ರೆ ಇನ್ನೇನಿದೆ ಅನ್ನುವಂಥ ರೀತಿಯಲ್ಲಿ ವಾಕ್ಯ ಹೇಳುತ್ತಿರುವುದನ್ನು ನಾವು ಮಾಡ್ತಾ ನೋಡ್ತಾ ಇದ್ದೇವೆ ನನ್ನ ಪ್ರಿಯ ದೇವಜನ. ಆದ್ದರಿಂದ ನಾವು ಯಾವಾಗಲೂ ಏನು ಮಾಡಬೇಕು? ಇದಕ್ಕಾಗಿ ಪ್ರಯತ್ನ ಪಡಬೇಕು. ಮೊದಲ ಪೇತ್ರ ಮೂರು ಹನ್ನೊಂದರಲ್ಲಿ ಅವನು ಕೆಟ್ಟದ್ದನ್ನು ಬಿಟ್ಟು ಒಳ್ಳೆಯದನ್ನು ಮಾಡಲಿ, ಸಮಾಧಾನವನ್ನು ಆರೈಸಿ ಅದಕ್ಕೋಸ್ಕರ ಪ್ರಯತ್ನ ಪಡಲಿ. ಬೈಬಲ್ ಹೇಳುತ್ತದೆ ಯಾವಾಗಲೂ ಸ್ಟ್ರೈವ್, ಟ್ರೈ ಹಾರ್ಡ್, ಮತ್ತೊಮ್ಮೆ ಪ್ರಯತ್ನಿಸು, ಬಲವಾಗಿ ಪ್ರಯತ್ನಿಸು, ಬಿಡಬೇಡ.
ಬಿಡಬೇಡ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ದೇವರಿಗೆ ಸ್ತೋತ್ರ. ತುಂಬ ಹೋರಾಟಗಳು ಬರ್ತವೆ, ತುಂಬ ನಮ್ಮ ನಾವೆಷ್ಟೋ ಒಳ್ಳೆಯವರಾಗಿರಬೇಕು, ತಾಳ್ಮೆಯಿಂದಿರಬೇಕು, ಸರಿಸ್ಕೊಂಡು ಹೋಗ್ಬೇಕು, ಸಹಿಸ್ಕೊಂಡು ಹೋಗ್ಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ. ಆದರೆ ನಮ್ಮನ್ನು ಬಿಡೋದಿಲ್ಲ, ಲೋಕ ನಮ್ಮನ್ನು ಬಿಡೋದೇ ಇಲ್ಲ. ಹೇಗಾದರೂ ಮಾಡಿ ನಮ್ಮ ಸಮಾಧಾನ ಹಾಳು ಮಾಡಬೇಕೆಂದು, ನಮ್ಮ ಪರಿಶುದ್ಧತೆ ಹಾಳು ಮಾಡಬೇಕೆಂದು ಅನೇಕ ರೀತಿಯಲ್ಲಿ ಸೈತಾನನು ನಮ್ಮ ಮನಸ್ಸೊಳಗೆ, ಹೃದಯದೊಳಗೆ, ನಮ್ಮ ಆತ್ಮದಲ್ಲಿ, ಶರೀರದಲ್ಲಿ ನುಸುಳ್ತಾ ಇರ್ತಾನೆ. ಎಲ್ಲಿ ನಮ್ಮ ಮನಸ್ಸು ಕೆಟ್ಟೋಗುತ್ತೋ ಗೊತ್ತಿಲ್ಲ, ಎಲ್ಲಿ ನಮ್ಮ ಜೀವಿತ ಹಾಳಾಗುತ್ತೋ ಗೊತ್ತಿಲ್ಲ. ನನ್ನ ಪ್ರಿಯ ದೇವಜನರೇ, ನೀವು ನಾನು ಒಂದು ಮಾತ್ರ ಗಮನಿಸಬೇಕು. ದೇವರು ಹೇಳುತ್ತಿದ್ದಾರೆ, ಪ್ರಯತ್ನಿಸಿರಿಯಪ್ಪ, ಸುಮ್ಮನೆ ಬರೋದಿಲ್ಲ ಅಂತ. ಕೊನೆಯದಾಗ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಮೊದಲ ತೆಸಲೋನಿಕ ಮೂರು ಹದಿಮೂರರಲ್ಲಿ, ನಮ್ಮ ಕರ್ತನಾದ ಯೇಸು ನಿಮ್ಮ ಹೃದಯಗಳನ್ನು ದೃಢಪಡಿಸಿ ತನ್ನ ಎಲ್ಲ ಪರಿಶುದ್ಧ ಪರಿವಾರ ಸಮೇತ ಪ್ರತ್ಯಕ್ಷನಾದಾಗ ತಂದೆಯಾದ ದೇವರ ಸಮಕ್ಷಮದಲ್ಲಿ ನೀವು ಪರಿಶುದ್ಧರು ನಿರ್ದೋಷಿಗಳು ಆಗಿರುವಂತೆ ಮಾಡಲಿ. ನಾವು ಯಾಕೆ ಪರಿಶುದ್ಧತವನ್ನು ಪ್ರಯತ್ನಿಸಬೇಕು ಅಂದರೆ, ದೇವರು ಹಿಂತಿರುಗಿ ಬಂದಾಗ ನನ್ನ ಹಾಗೆ ನೀನು ಜೀವಿಸಿದೀಯಾ, ನನ್ನನ್ನು ಅನುಸರಿಸಿದೀಯಾ, ನಾನು ಹೇಳಿದ ಮಾತುಗಳನ್ನು ನಡೆದುಕೊಂಡಿಯಾ ಎಂದು ಕೇಳಿದರೆ ಎಸ್ ಲಾರ್ಡ್ ಎಂದು ಕೈ ಎತ್ತಿ ಎಸ್ ಲಾರ್ಡ್ ಅಂತ ಹೇಳಲಿಕ್ಕೆ ನಮಗೆ ಧೈರ್ಯ ಇರಬೇಕು. ಆ ಧೈರ್ಯ ಇಲ್ಲದೆ ನಾವು ನೋಡಿ ಅಲ್ಲಿ ಹೇಳುತ್ತದೆ, ನೀವು ಪರಿಶುದ್ಧರು ನಿರ್ದೋಷಿಗಳೂ ಆಗಿರುವಂತೆ ನಿಮ್ಮನ್ನು ಮಾಡಲಿ. ಎಲ್ಲಿ? ದೇವರ ಸಮಕ್ಷಮದಲ್ಲಿ. ಕರ್ತನಿಗೆ ಸ್ತೋತ್ರ. ನಿಮ್ಮ ಶರೀರ, ಆತ್ಮ, ಪ್ರಾಣ, ಹೃದಯಗಳನ್ನು ಆತನು ಶುದ್ಧೀಕರಿಸಲಿ. ಈ ದಿನ ದೇವರ ವಾಕ್ಯ ಹೇಳುತ್ತಾ ಇರುವುದು, ನಾವು ಪರಿಶುದ್ಧತೆಯನ್ನು ತಿರಸ್ಕರಿಸಿದರೆ ಪವಿತ್ರಾತ್ಮನನ್ನು ಅನುಗ್ರಹಿಸಿದ ದೇವರನ್ನು ತಿರಸ್ಕರಿಸಿದ ಹಾಗೆ, ಅಂದರೆ ದೇವರನ್ನು ತಿರಸ್ಕರಿಸಿ ನಾವು ಪಾಪಿಗಳಾಗುವ ಹಾಗೆ. ನಾವು ಹಾಗಾದರೆ ದೇವರನ್ನು ತಿರಸ್ಕರಿಸುವುದು ಬೇಡ, ಪರಿಶುದ್ಧತೆಯನ್ನು ತಿರಸ್ಕರಿಸುವುದು ಬೇಡ. ಕರ್ತನಿಗೆ ಮೆಚ್ಚುಗೆಯಾಗಿ, ಅಪ್ಪ ನೀನು ಹೇಗೆ ಪರಿಶುದ್ಧನಾಗಿದ್ದೀಯೋ ಹಾಗೆ ನಾನೂ ಪರಿಶುದ್ಧಳಾಗುವಂತೆ, ನಾನೂ ಪರಿಶುದ್ಧನಾಗಿರುವಂತೆ ನನ್ನನ್ನು ಅಭಿಷೇಕ ಮಾಡಯ್ಯ ಎಂದು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದಂಥ ದೇವರೇ, ಪವಿತ್ರನೂ ನಾನು ಪರಿಶುದ್ಧನೂ ಪರಿಶುದ್ಧನಾಗಿರುವಂತೆ ನೀವು ಪರಿಶುದ್ಧರಾಗಿರಿ ಎಂದು ಹೇಳಿದ್ದೇನೆ. ಹೌದಪ್ಪ, ದೇವದೂತರುಗಳು, ಕೆರೂಬಿಯರು, ಸೆರಾಪಿಯರು ಕೂಡ ಆಮೇನ್ ಸ್ತೋತ್ರ, ಪರಿಶುದ್ಧನು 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 ಎಂದು ನಿಮ್ಮನ್ನು ಸ್ತುತಿಸುವ ಹಾಗೆ ಅಪ್ಪ, ನಾವು ಕೇವಲ ನಮ್ಮ ಬಾಯಿಗಳಿಂದ ನೀನು ಪರಿಶುದ್ಧನು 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 ಎಂದರೆ ಸಾಲದು, ನಮ್ಮ ಶರೀರಾತ್ಮಗಳಲ್ಲಿ ಹೃದಯಗಳಲ್ಲಿ ಪರಿಶುದ್ಧತೆ ಎಂಬುದು ಇರಬೇಕು. ಆ ಪರಿಶುದ್ಧತೆಯನ್ನು ಹಾಳು ಮಾಡುವುದಕ್ಕೆ ಲೋಕವು ಸಕಲ ವಿಧವಾಗಿ ಪ್ರಯತ್ನಿಸುತ್ತದೆ. ಆದರೆ ನಾವು ಪರಿಶುದ್ಧತೆಯಿಂದಿರುವುದಕ್ಕೂ ಎಲ್ಲರೊಂದಿಗೂ ಸಮಾಧಾನದಿಂದ ಇರುವುದಕ್ಕೂ ಪ್ರಯತ್ನಿಸಬೇಕೆಂದು ನಿನ್ನ ವಾಕ್ಯವು ಈ ದಿನ ಹೇಳಿರುವುದಕ್ಕಾಗಿ ಸ್ತೋತ್ರ. ಮನಸ್ಸು ಮಾಡಿ ಸಮಯ ತೆಗೆದುಕೊಂಡು ಅಪ ಒಂದು ಅರ್ಧ ಗಂಟೆಯಾದರೂ ಕರ್ತನ ಪ್ರಸನ್ನತೆಯಲ್ಲಿರಬೇಕೆಂದು ತೀರ್ಮಾನ ಮಾಡಿಕೊಂಡು, ಎಲ್ಲಿಂದ ಯಾವ ಸ್ಥಿತಿಯಿಂದ ಇವರು ಕರ್ತನೇ ಅಪ್ಪ ವಿಡಿಯೋ ನೋಡುತ್ತಿದ್ದರೂ ಕೂಡ ಅವರನ್ನು ಆಶೀರ್ವದಿಸಿರಿ. ಕೆಲವು ಸಾರಿ ಅವರು ಅಡಿಗೆ ಮಾಡುತ್ತಾ, ಕೆಲವು ಸಾರಿ ಅವರು ಪ್ರಯಾಣ ಮಾಡುತ್ತಾ, ಕೆಲವು ಸಾರಿ ಅವರು ಹುಷಾರಿಲ್ಲದೆ ಮಲಗಿರುತ್ತಾ, ಕೆಲವು ಸಾರಿ ಅವರು ಆಸ್ಪತ್ರೆಗಳಲ್ಲಿರುತ್ತಾ, ಕೆಲವು ಸಾರಿ ಬೇರೆ ಕೆಲಸ ಮಾಡುತ್ತಾ ವಿಡಿಯೋನ ನೋಡುತ್ತಿರುವಾಗ ಇಗೋ ಈ ಪ್ರಾರ್ಥನೆಯಲ್ಲಿ ಅದನ್ನೆಲ್ಲ ಬಿಟ್ಟು ಏಕೀಭವಿಸಿ ದೇವರೇ ಎಂದು ಕೈ ಎತ್ತಿ, ನನಗೆ ನೀನು ಪರಿಶುದ್ಧನಾಗಿರುವಂತೆ ನನಗೆ ನಿನ್ನ ಪರಿಶುದ್ಧತೆಯನ್ನು ಕೊಡಪ್ಪ, ಪವಿತ್ರಾತ್ಮನ ಮೂಲಕವಾಗಿ ನನ್ನ ಎಲ್ಲ ಶರೀರಾತ್ಮ ಕಲ್ಮಶಗಳನ್ನು ತೊಳೆದು ಬಿಟ್ಟು ನನ್ನನ್ನು ಶುದ್ಧೀಕರಿಸಯ್ಯ ಎಂದು ಯಾರು ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದಾರೋ ಅವರ ಮೇಲೆ ನಿನ್ನ ದಯೆ, ಕರುಣೆ, ಕಟಾಕ್ಷ, ಸಹಾಯ ಹಸ್ತವು ನಿತ್ಯ ನಿರಂತರವಾಗಿರಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇದ್ದೇವೆ. ಸ್ತೋತ್ರ. ಅತ್ಯುನ್ನತನಾದ ದೇವರೇ, ನಿನಗೆ ಸ್ತೋತ್ರ. ಬಲಿಷ್ಠನು, ನಮ್ಮನ್ನು ಉದ್ಧರಿಸಲಿಕ್ಕೆ ಶಕ್ತನು, ಸಹಾಯ ಮಾಡಲಿಕ್ಕೆ ಶಕ್ತನಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ವಂದನೆ ಯೇಸುವೇ, ಸ್ತೋತ್ರ. ಅಪ್ಪ, ಇವರ ಕುಟುಂಬಗಳಲ್ಲಿ ಕೆಲವರು ಅಪ್ಪ ಈ ಪರಿಶುದ್ಧತೆಯನ್ನು ತಿರಸ್ಕಾರ ಮಾಡಿ ಅಪ ದಾರಿ ತಪ್ಪಿ ನಡೆದು ಕೆಟ್ಟತನವನ್ನು ಪ್ರೀತಿ ಮಾಡಿ ಕೆಟ್ಟದ್ದನ್ನೇ ಕರ್ತನೆ ಅನುಸರಿಸಿ ನಡೆಯುತ್ತಾ ಅಭ್ಯಾಸ ಮಾಡಿಕೊಳ್ಳುತ್ತಿದ್ದಾರೆ. ಇವರು ಅವರ ಹೆಸರುಗಳನ್ನು ಹೇಳುತ್ತಿದ್ದಾರಲ್ಲವಾ, ಆ ಹೆಸರುಗಳಲ್ಲಿ ಇರುವಂಥ ವ್ಯಕ್ತಿಗಳನ್ನು ನೀನು ಸ್ಪರ್ಶಿಸು ಯೇಸು ನಾಮದಲ್ಲಿ. ಅವರ ಕುಟುಂಬದಲ್ಲಿ ದೇವರೇ ಕರ್ತನೆ ಪಾಪದ, ದೇವರೇ ಕರ್ತನೆ ಪರಿಶುದ್ಧತೆಗೆ ವಿರೋಧವಾದಂಥ ಯಾವ ಕೃತ್ಯಗಳು ಇರಬಾರದು. ನಜರೇತಿನ ಯೇಸುವಿನ ನಾಮದಲ್ಲಿ ಲಯಪಡಿಸಿರಿ ಯೇಸಪ್ಪ. ನಿನ್ನ ನಾಮ ಮಹತ್ವವನ್ನು ಅವರ ಕಣ್ಣಾರೆ ಕಾಣುವಂತೆ ಮಾಡಿರಿ ಅಪ್ಪ. ನಿನ್ನ ದಯೆಯವರ ಮೇಲೆ ನಿರಂತರವಾಗಿರಲಿ. ಪರಿಶುದ್ಧತೆಯವರಿಗೆ ಕರ್ತನೆ ದೇವರೇ ಸ್ವಂತವಾಗಲಿ. ಅವರ ಜೀವಿತಗಳೆಲ್ಲವೂ ಅಭಿಷೇಕಿಸಲ್ಪಡಲಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಆ ಮೂಲಕವಾಗಿ ಅಪ್ಪ ನಿನ್ನ ವಾಕ್ಯ ಹೇಳಿದ ಹಾಗೆ ಪರಿಶುದ್ಧತೆಯಿಂದಿಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ಆದ್ದರಿಂದ ನಿನ್ನನ್ನು ಮೆಚ್ಚಿಸದೆ ಹೋದರೆ ನಮಗೇನು ಆಶೀರ್ವಾದ ಸಿಗುವುದಿಲ್ಲ.
ಆದ್ದರಿಂದ ಆಶೀರ್ವಾದವನ್ನು ನಮಗೆ ಅನುಗ್ರಹಿಸಿಕೊಟ್ಟು ನಿನ್ನ ಆತ್ಮನಿಂದ ತುಂಬಿಸು. ಈ ದಿನ ಅಪ್ಪ ನನ್ನನ್ನು ಪರಿಶುದ್ಧಗೊಳಿಸು. ಯಾವ ದುರ್ಬೋಧನೆ, ಯಾವ ದುಷ್ಟರ ಸಹವಾಸ, ಯಾವ ದುಷ್ಟ ಕಾರ್ಯಗಳು, ಯಾವ ದೇವರ ಕಥನೆ ಲೋಕದ ರೀತಿ ನೀತಿಗಳು ನನ್ನನ್ನು ಕೆಡಿಸದ ಹಾಗೆ ನೀನು ತಾನೇ ನನ್ನನ್ನು ಪರಿಶುದ್ಧಗೊಳಿಸು ಎಂದು ಕೇಳಿಕೊಳ್ಳುತ್ತಿದ್ದಾರೋ ಅವರ ಜೀವಿತಗಳನ್ನು ಅನುಗ್ರಹಿಸಿ ಆಶೀರ್ವದಿಸಿ ನೀವೇ ಮಹಿಮೆ ಹೊಂದಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಈ ನಮ್ಮ ಮೊರೆಯನ್ನು ಆಲಿಸಿದ್ದಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ವಂದನೆಗಳು. ಸರ್ವಸ್ತುತಿ ಘನಮಾನ ಮಹಿಮೆಗಳು ನಿನಗೆ ಮಾತ್ರ ಸಮರ್ಪಿಸುತ್ತಾ ಈ ಪ್ರಾರ್ಥನೆಯಲ್ಲಿ ಇದುವರೆಗೂ ಏಕೀಭವಿಸಿ ವಾಕ್ಯವನ್ನು ಕೇಳಿದ ಈ ವಿಡಿಯೋನ ಕರ್ತನೆ ದೇವರೇ ತಮ್ಮ ತಮ್ಮ ಗ್ರೂಪುಗಳಿಗೆ, ಚರ್ಚ್ಗಳಿಗೆ, ದೇವರೇ ತಮಗೆ ತಿಳಿದವರಿಗೆ ಕಳುಹಿಸುವಂಥ ಪ್ರತಿಯೊಬ್ಬರ ಮೇಲೆ ನಿನ್ನ ಆಶೀರ್ವಾದ ಕೃಪೆಗಳು ಇರಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಈ ಪ್ರಾರ್ಥನೆ ಕೇಳಿದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ನಮ್ಮನ್ನೇ ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತಾ ಶುದ್ಧನು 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 ಎಂದು ಹೊಗಳಲ್ಪಡುವ ಆರಾಧಿಸಲ್ಪಡುವ ಮಹಾಪರಿಶುದ್ಧನಾದಂಥ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಪಡ್ಕೊಂಡಿದ್ದೇವೆ ಪರಮ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಮಹಾಪರಿಶುದ್ಧನಾದ ಯೇಸುವಿನ ನಾಮದಲ್ಲಿ ವಂದನೆಗಳು. ಕರ್ತನು ತಾನೇ ನಿಮ್ಮನ್ನು ಅತ್ಯಂತ ಅಧಿಕವಾಗಿ ಅನುಗ್ರಹಿಸಿ ಶುದ್ಧತೆಯನ್ನು ಕೊಟ್ಟು ಕರ್ತನನ್ನು ಮೆಚ್ಚಿಸುವ ಕಾರ್ಯಗಳನ್ನು ಮಾಡುವಂತಾಗಲಿ. Shalom. Praise the Lord Jesus. Amen.